ನಮಸ್ಕಾರ, ಜ್ಯೋತಿಷ್ಯವಾಣಿ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗೆಳತಿ ಗಾರ್ಗಿ. ಸ್ನೇಹಿತರೆ, ಇಂದು ನಾವು ಆಳವಾದ ಸಮುದ್ರದಂತೆ ಶಾಂತವಾಗಿ ಸುಂದರವಾಗಿ ಕಾಣುವ ಒಂದು ರಾಶಿಯ ಬಗ್ಗೆ ಮಾತನಾಡೋಣ. ಆದರೆ ಆ ಸಮುದ್ರದ ಆಳದಲ್ಲಿ ಎಂಥ ರಹಸ್ಯಗಳು, ಎಂಥ ಬಿರುಗಾಳಿಗಳು ಅಡಗಿರುತ್ತವೆ ಎಂದು ನಿಮ್ಗೆ ತಿಳಿದಿದೆಯೇ? ಹೌದು, ನಾವು ಮಾತನಾಡುತ್ತಿರುವುದು ಮೀನರಾಶಿಯ ಬಗ್ಗೆ. ನಿಮ್ಮ ಜೀವನದಲ್ಲಿ ಮೀನರಾಶಿಯವರು ಇದ್ದಾರೆಯೇ? ಅಥವಾ ನೀವೇ ಮೀನರಾಶಿಯವರೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಯಾಕೆಂದರೆ ಮೀನರಾಶಿಯವರ ಮುದ್ದು ಮುಖದ ಹಿಂದೆ ಇರುವ ಯಾರಿಗೂ ತಿಳಿಯದ ಕೆಲವು ಕರಾಳ ಸತ್ಯಗಳನ್ನು ಇಂದು ನಾನು ನಿಮ್ಮ ಮುಂದೆ ತೆರೆದಿಡುತ್ತಿದ್ದೇನೆ. ಈ ಸತ್ಯಗಳು ನಿಮ್ಮನ್ನು ಆಶ್ಚರ್ಯಗೊಳಿಸಬಹುದು ಅಥವಾ ನಿಮ್ಮ ಕಣ್ಣು ತೆರೆಸಬಹುದು. ಮೊದಲಿಗೆ ಮೀನರಾಶಿಯವರನ್ನು ನೋಡಿದಾಗ ನಮಗೆ ಏನು ಅನ್ನಿಸುತ್ತದೆ? ಅವರು ತುಂಬಾ ಕನಸುಗಾರರು, ಸೃಜನಶೀಲರು ಮತ್ತು ಎಲ್ಲರನ್ನೂ ಪ್ರೀತಿಯಿಂದ ನೋಡಿಕೊಳ್ಳುವವರು ಅಲ್ವಾ? ಹೌದು, ಖಂಡಿತವಾಗಿಯೂ ಅವರು ಹಾಗೆಯೇ. ಅವರ ಮನಸ್ಸು ಒಂದು ಕಲಾಕಾರನಿದ್ದಂತೆ. ಬಣ್ಣ ಬಣ್ಣದ ಕನಸುಗಳನ್ನು ಕಾಣುವುದು, ಹೊಸ ಹೊಸ ವಿಚಾರಗಳನ್ನು ಯೋಚಿಸುವುದು, ಬೇರೆಯವರ ಕಷ್ಟಕ್ಕೆ ಮರಗುವುದು ಇದೆಲ್ಲ ಅವರ ಸಹಜ ಗುಣ. ಅವರ ಜೊತೆಗಿದ್ದರೆ ಸಮಯ ಹೋಗುವುದೇ ತಿಳಿಯುವುದಿಲ್ಲ. ತಮ್ಮ ಸುತ್ತಮುತ್ತಲಿನ ಎಲ್ಲರೂ ಸಂತೋಷವಾಗಿರಬೇಕು ಎಂದು ಬಯಸುವ ವಿಶಾಲ ಹೃದಯವಂತರು. ಆದರೆ ಒಂದು ನಿಮಿಷ, ನಾನು ಹೇಳಿದ ಈ ಎಲ್ಲ ಒಳ್ಳೆಯ ಗುಣಗಳೇ ಅವರ ದೊಡ್ಡ ದೌರ್ಬಲ್ಯಗಳಾಗಬಹುದೆಂದು ನಿಮ್ಗೆ ತಿಳಿದಿದೆಯೇ? ಹೌದು, ನೀವು ಕೇಳಿದ್ದು ಸರಿ. ಇದೇ ವಿಷಯದ ಬಗ್ಗೆ ನಾವು ಇಂದು ಆಳವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವು ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ನಿಮ್ಮ ಮೀನರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಖಂಡಿತವಾಗಿಯೂ ಶೇರ್ ಮಾಡಿ. ಅವರಿಗೂ ತಮ್ಮ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಸಹಾಯವಾಗುತ್ತದೆ. ಮೊದಲಿಗೆ ಕರಾಳ ಸತ್ಯ ಸುಲಭವಾಗಿ ಪ್ರಭಾವಕ್ಕೆ ಒಳಗಾಗುವುದು. ಮೀನರಾಶಿಯವರು ಬೇರೆಯವರ ಭಾವನೆಗಳಿಗೆ ಬಹಳ ಬೇಗ ಸ್ಪಂದಿಸುತ್ತಾರೆ. ಇದು ಒಳ್ಳೆಯ ಗುಣವೇ ಆದರೂ ಇದೇ ಅವರಿಗೆ ಮುಳುವಾಗುತ್ತದೆ. ಅವರು ಇಲ್ಲ ಎಂದು ಹೇಳಲು ತುಂಬಾ ಕಷ್ಟಪಡುತ್ತಾರೆ. ಬೇರೆಯವರಿಗೆ ಬೇಸರವಾಗುತ್ತದೆ ಎಂಬ ಕಾರಣಕ್ಕೆ ತಮ್ಮ ಇಷ್ಟಗಳನ್ನು, ತಮ್ಮ ಅಭಿಪ್ರಾಯಗಳನ್ನು ಬದಿಗಿಟ್ಟು ಬೇರೆಯವರು ಹೇಳಿದ್ದನ್ನು ಕೇಳುತ್ತಾರೆ. ಇದರಿಂದ ಏನಾಗುತ್ತದೆ? ಸ್ವಾರ್ಥಿಗಳು ಇದರ ಲಾಭವನ್ನು ಪಡೆದುಕೊಳ್ಳುತ್ತಾರೆ. ಅವರನ್ನು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ಳುತ್ತಾರೆ. ಭಾವನಾತ್ಮಕವಾಗಿ ಅವರನ್ನು ಬ್ಲ್ಯಾಕ್ಮೇಲ್ ಮಾಡುವುದು ತುಂಬಾ ಸುಲಭ. ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವ ಗೋಡೆಯನ್ನು ಕಟ್ಟಿಕೊಳ್ಳುವ ಬದಲು ಅವರು ಎಲ್ಲರನ್ನೂ ಒಳಗೆ ಬಿಟ್ಟುಕೊಂಡು ಕೊನೆಗೆ ನೋವು ಅನುಭವಿಸುತ್ತಾರೆ. ಇದರಲ್ಲೇ ಇನ್ನೊಂದು ಆಳವಾದ ಸಮಸ್ಯೆ ಇದೆ. ಅದೇನೆಂದರೆ ಅವರು ಭಾವನಾತ್ಮಕ ಸ್ಪಂಜಿನಂತೆ ವರ್ತಿಸುತ್ತಾರೆ. ಆನ್ ಇಮೋಷನಲ್ ಸ್ಪಾಂಜ್. ಅಂದರೆ ತಮ್ಮ ಸುತ್ತಮುತ್ತಲಿರುವರ ನೋವು, ಖುಷಿ, ಕೋಪ, ದುಃಖ ಹೀಗೆ ಎಲ್ಲಾ ಭಾವನೆಗಳನ್ನು ತಮ್ಮೊಳಗೆ ಹೀರಿಕೊಂಡು ಬಿಡುತ್ತಾರೆ.
ಒಂದು ಕೋಣೆಯಲ್ಲಿ ಯಾರಾದರೂ ದುಃಖದಲ್ಲಿದ್ದರೆ ಇವರ ಮನಸ್ಸು ಕೂಡ ಕಾರಣವಿಲ್ಲದೆ ಭಾರವಾಗುತ್ತದೆ. ಇದರಿಂದ ಯಾವುದು ತಮ್ಮ ಸ್ವಂತ ಭಾವನೆ, ಯಾವುದು ಬೇರೆಯವರ ಭಾವನೆ ಎಂಬುದೇ ಅವರಿಗೆ ತಿಳಿಯದಾಗುತ್ತದೆ. ಈ ಗೊಂದಲದಲ್ಲಿ ಅವರು ಮಾನಸಿಕವಾಗಿ ಬಹಳ ಬಳಲುತ್ತಾರೆ. ಜ್ಯೋತಿಷ್ಯದಲ್ಲಿ ಮೀನರಾಶಿಯ ಅಧಿಪತಿ ನೆಪ್ಚೂನ್ ಗ್ರಹ. ಇದು ಭ್ರಮೆ, ಕನಸು ಮತ್ತು ಗಡಿಗಳಿಲ್ಲದ ಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಇದೇ ಕಾರಣಕ್ಕೆ ಮೀನರಾಶಿಯವರಿಗೆ ತಮ್ಮ ಮತ್ತು ಬೇರೆಯವರ ಭಾವನೆಗಳ ನಡುವೆ ಗಡಿ ಹಾಕಿಕೊಳ್ಳಲು ಕಷ್ಟವಾಗುತ್ತದೆ. ಎರಡನೇ ಕರಾಳ ಸತ್ಯ, ಸಂಘರ್ಷದಿಂದ ಓಡಿಹೋಗುವುದು. ಮೀನರಾಶಿಯವರಿಗೆ ಜಗಳ, ವಾದವಿವಾದ ಕಂಡರೆ ಆಗುವುದಿಲ್ಲ. ಅವರು ಶಾಂತಿಪ್ರಿಯರು. ಯಾವುದೇ ಕಷ್ಟದ ಪರಿಸ್ಥಿತಿ ಅಥವಾ ಮುಖಾಮುಖಿಯಾಗಬೇಕಾದ ಸಂದರ್ಭ ಬಂದರೆ ಅಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಆದರೆ ಇದರ ಪರಿಣಾಮವೇನು ಗೊತ್ತೇ? ಪರೋಕ್ಷ ಆಕ್ರಮಣೀಯತೆ, ಪ್ಯಾಸಿವ್ ಅಗ್ರೆಷನ್. ತಮ್ಮ ಕೋಪವನ್ನು, ಅಸಮಾಧಾನವನ್ನು ನೇರವಾಗಿ ವ್ಯಕ್ತಪಡಿಸಲು ಅವರಿಗೆ ಧೈರ್ಯವಿರುವುದಿಲ್ಲ. ಅದರಿಂದ ಅವರು ಬೇರೆ ರೀತಿಯಲ್ಲಿ ಅದನ್ನು ಹೊರಹಾಕುತ್ತಾರೆ. ಮಾತನಾಡುವುದನ್ನು ನಿಲ್ಲಿಸುವುದು, ವ್ಯಂಗ್ಯವಾಗಿ ಮಾತನಾಡುವುದು ಅಥವಾ ಜವಾಬ್ದಾರಿಗಳಿಂದ ದೂರ ಸರಿಯುವುದು. ಅವರ ಮನಸ್ಸಿನೊಳಗೆ ಒಂದು ಜ್ವಾಲಾಮುಖಿ ಕುದಿಯುತ್ತಿರುತ್ತದೆ. ಅದನ್ನು ಅವರು ಹೊರಗೆ ಹಾಕದ ಕಾರಣ ಅದು ಒಂದು ದಿನ ಅನಿರೀಕ್ಷಿತವಾಗಿ ಸ್ಫೋಟಿಸುತ್ತದೆ. ಆ ಸ್ಫೋಟವು ಸಂಬಂಧಗಳನ್ನೇ ನಾಶ ಮಾಡಬಲ್ಲದು. ಆದ್ದರಿಂದ ಅವರ ಶಾಂತತೆಯನ್ನೇ ಅವರ ದೌರ್ಬಲ್ಯವೆಂದು ತಿಳಿಯಬಾರದು. ಆ ಶಾಂತತೆಯ ಹಿಂದೆ ಅಡಗಿರುವ ಬಿರುಗಾಳಿ ಹೆಚ್ಚು ಅಪಾಯಕಾರಿ. ಮೂರನೇ ಕರಾಳ ಸತ್ಯ, ಭೌತಿಕ ವಸ್ತುಗಳ ಬಗ್ಗೆ ಸಂಪೂರ್ಣ ನಿರಾಶೆ. ಹಣ, ಆಸ್ತಿ, ಐಶ್ವರ್ಯ ವಸ್ತುಗಳು ಇವುಗಳಿಗೆ ಮೀನರಾಶಿಯವರು ಹೆಚ್ಚು ಬೆಲೆ ಕೊಡುವುದಿಲ್ಲ. ಆದರೆ ಈ ಗುಣವೇ ಕೆಲವೊಮ್ಮೆ ಜವಾಬ್ದಾರಿಯಿಲ್ಲದ ವರ್ತನೆಗೆ ಕಾರಣವಾಗುತ್ತದೆ. ಸರಿಯಾದ ಸಮಯಕ್ಕೆ ಬಿಲ್ ಕಟ್ಟುವುದನ್ನು ಮರೆಯುವುದು, ಭವಿಷ್ಯಕ್ಕಾಗಿ ಯಾವುದೇ ಆರ್ಥಿಕ ಯೋಜನೆಗಳನ್ನು ಮಾಡದೇ ಇರುವುದು, ಸುಲಭವಾಗಿ ಹಣದ ವಿಷಯದಲ್ಲಿ ಮೋಸ ಹೋಗುವುದು. ತಮ್ಮ ಈ ಸ್ವಭಾವದಿಂದ ಅವರು ತಮ್ಮ ಸಂಗತಿಯ ಮೇಲೆ ಅಥವಾ ಕುಟುಂಬದ ಮೇಲೆ ಆರ್ಥಿಕ ಹೊರೆಯನ್ನು ಹಾಕುವ ಸಾಧ್ಯತೆಯಿರುತ್ತದೆ. ಆದರೆ ಇಲ್ಲೊಂದು ವಿಚಿತ್ರವಾದ ವಿಷಯ ಇದೆ. ಬೇರೆಯವರಿಗೆ ಸಹಾಯ ಮಾಡಲು ನೀರಿನಂತೆ ಹಣ ಖರ್ಚು ಮಾಡುವ ಇವರು ತಮ್ಮಗಾಗಿ ಏನಾದರೂ ಕೊಂಡುಕೊಳ್ಳಬೇಕೆಂದರೆ ತುಂಬಾ ಜಿಪುಣತನ ಮಾಡುತ್ತಾರೆ. ಈ ದ್ವಂದ್ವ ಸ್ವಭಾವ ಕೆಲವೊಮ್ಮೆ ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುತ್ತದೆ. ಈಗ ನಾವು ಮೀನರಾಶಿಯ ಅತ್ಯಂತ ದೊಡ್ಡ ಮತ್ತು ಅಪಾಯಕಾರಿ ಕರಾಳ ಸತ್ಯದ ಕಡೆಗೆ ಹೋಗೋಣ. ಇದನ್ನು ಕೇಳಿದ ಮೇಲೆ ಮೀನರಾಶಿಯವರ ಬಗ್ಗೆ ನಿಮ್ಮ ಅಭಿಪ್ರಾಯವೇ ಬದಲಾಗಬಹುದು. ನಾಲ್ಕನೇ ಮತ್ತು ಅತ್ಯಂತ ಪ್ರಮುಖ ಕರಾಳ ಸತ್ಯ, ಪಲಾಯನವಾದ, ಎಸ್ಕೇಪಿಸಂ. ಮೀನರಾಶಿಯವರು ವಾಸ್ತವದಿಂದ ಓಡಿಹೋಗಲು ಸದಾ ಒಂದು ದಾರಿಯನ್ನು ಹುಡುಕುತ್ತಿರುತ್ತಾರೆ. ಈ ಕಠಿಣ ಜಗತ್ತನ್ನು ಎದುರಿಸಲು ಅವರಿಗೆ ಕಷ್ಟವಾಗುತ್ತದೆ. ಹಾಗಾಗಿ ಅವರು ತಮ್ಮದೇ ಆದ ಒಂದು ಕನಸಿನ ಲೋಕವನ್ನು ಸೃಷ್ಟಿಸಿಕೊಂಡು ಅದರಲ್ಲಿ ಬದುಕಲು ಇಷ್ಟಪಡುತ್ತಾರೆ. ಇದು ಯಾವ ಹಂತಕ್ಕೆ ಹೋಗಬಹುದೆಂದರೆ ಅವರು ಹಗಲುಗನಸು ಕಾಣ್ತಾ ತಮ್ಮ ಜವಾಬ್ದಾರಿಗಳನ್ನೇ ಮರೆತುಬಿಡುತ್ತಾರೆ. ಅತಿಯಾಗಿ ನಿದ್ದೆ ಮಾಡುವುದು, ದಿನವಿಡೀ ಸಿನಿಮಾ ನೋಡುವುದು ಅಥವಾ ತಮ್ಮದೇ ಯೋಚನೆಗಳಲ್ಲಿ ಮುಳುಗಿ ಹೋಗುವುದು, ಇವೆಲ್ಲವೂ ಅವರು ವಾಸ್ತವದಿಂದ ತಪ್ಪಿಸಿಕೊಳ್ಳಲು ಬಳಸುವ ದಾರಿಗಳು.
ಆದರೆ ಅತ್ಯಂತ ಅಪಾಯಕಾರಿ ವಿಷಯವೇನೆಂದರೆ, ಈ ಪಲಾಯನವಾದವು ಅವರನ್ನು ಕೆಟ್ಟ ಚಟಗಳ ದಾಸರನ್ನಾಗಿ ಮಾಡಬಹುದು. ತಮ್ಮ ನೋವನ್ನು ಮರೆಯಲು ಅವರು ಸುಲಭವಾಗಿ ವ್ಯಸನಗಳಿಗೆ ಬಲಿಯಾಗುವ ಸಾಧ್ಯತೆಯಿರುತ್ತದೆ. ನೆಪ್ಚೂನ್ ಗ್ರಹವು ಭ್ರಮೆಯ ಜೊತೆಗೆ ವ್ಯಸನಗಳನ್ನು ಕೂಡ ಪ್ರತಿನಿಧಿಸುತ್ತದೆ. ಆದ್ದರಿಂದ ಈ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಅವರ ಕಲ್ಪನಾಶಕ್ತಿ ಮತ್ತು ವಾಸ್ತವದ ನಡುವಿನ ಗೆರೆ ತುಂಬಾ ತೆಳುವಾಗಿರುತ್ತದೆ. ಐದನೇ ಕರಾಳ ಸತ್ಯ, ಬಲಿಪಶು ಮನಸ್ಥಿತಿ, the victim mentality. ಮೀನರಾಶಿಯವರು ಸ್ವಭಾವತಃ ನಿಸ್ವಾರ್ಥಿಗಳು. ಬೇರೆಯವರಿಗಾಗಿ ತಮ್ಮನ್ನು ತಾವು ಅರ್ಪಿಸಿಕೊಳ್ಳುತ್ತಾರೆ. ಆದರೆ ಕೆಲವೊಮ್ಮೆ ಈ ಗುಣವೇ ತಿರುಗುಬಾಣವಾಗುತ್ತದೆ. ಯಾವಾಗಲೂ ತಮಗೇ ಏಕೆ ಹೀಗಾಗುತ್ತದೆ, ಜಗತ್ತು ತಮ್ಮ ವಿರುದ್ಧವಾಗಿದೆ, ಎಲ್ಲರೂ ತಮ್ಮನ್ನು ಬಳಸಿಕೊಳ್ಳುತ್ತಾರೆ ಎಂಬ ಮನಸ್ಥಿತಿಗೆ ಅವರು ಜಾರುತ್ತಾರೆ. ತಮ್ಮ ಕಷ್ಟಗಳಿಗೆ ತಾವೇ ಕಾರಣ ಎಂದು ಒಪ್ಪಿಕೊಳ್ಳುವ ಬದಲು ಬೇರೆಯವರ ಮೇಲೆ ಅಥವಾ ಸನ್ನಿವೇಶದ ಮೇಲೆ ಆರೋಪ ಹೊರಿಸುತ್ತಾರೆ. ಈ ಮನಸ್ಥಿತಿಯು ಅವರನ್ನು ಬೆಳೆಯಲು ಬಿಡುವುದಿಲ್ಲ ಮತ್ತು ಅವರು ತಮ್ಮ ಜೀವನದ ನಿಯಂತ್ರಣವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಅವರು ಸಹಾಯವನ್ನು ಕೇಳುವ ಬದಲು ಮರುಕವನ್ನು ಬಯಸುತ್ತಾರೆ. ಇದು ಅವರ ಬೆಳವಣಿಗೆಗೆ ದೊಡ್ಡ ಅಡ್ಡಿಯಾಗುತ್ತದೆ. ಈಗ ನಿಮಗೆ ಅನ್ನಿಸುತ್ತಿರಬಹುದು, ಮೀನರಾಶಿಯವರು ಇಷ್ಟೊಂದು ದೌರ್ಬಲ್ಯಗಳನ್ನು ಹೊಂದಿದ್ದಾರೆಯೇ ಎಂದು. ಆದರೆ ಸ್ನೇಹಿತರೆ, ನಾನು ಮೊದಲೇ ಹೇಳಿದಂತೆ ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳಿರುತ್ತದೆ. ಅವರ ಈ ಕರಾಳ ಎಂದು ಕರೆಯಲ್ಪಡುವ ಗುಣಗಳನ್ನೇ ಅವರ ಅತ್ಯದ್ಭುತ ಶಕ್ತಿಯನ್ನಾಗಿ ಬದಲಾಯಿಸಿಕೊಳ್ಳಬಹುದು. ಹೇಗೆ ಗೊತ್ತೇ? ಭಾವನಾತ್ಮಕ ಸ್ಪಂಜಿನಂತಿರುವ ಗುಣವನ್ನು ಅವರು ಸಹಾನುಭೂತಿ ಮತ್ತು ಅರ್ಥಮಾಡಿಕೊಳ್ಳುವ ಶಕ್ತಿಯಾಗಿ ಬಳಸಬಹುದು. ಆದರೆ ತಮ್ಮನ್ನು ರಕ್ಷಿಸಿಕೊಳ್ಳಲು ಅವರು ಧ್ಯಾನ, ಪ್ರಾಣಾಯಾಮದಂತಹ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬೇಕು. ದಿನದ ಕೊನೆಯ ದಿನ ಬೇರೆಯವರ ಭಾವನೆಗಳನ್ನು ಅಲ್ಲೇ ಬಿಟ್ಟು ತಮ್ಮ ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳುವುದನ್ನು ಕಲಿಯಬೇಕು. ಸಂಘರ್ಷದಿಂದ ಓಡಿಹೋಗುವ ಬದಲು ಅವರು ತಮ್ಮ ಭಾವನೆಗಳನ್ನು ರಚನಾತ್ಮಕವಾಗಿ ವ್ಯಕ್ತಪಡಿಸಲು ಕಲಿಯಬೇಕು. ಜರ್ನಲ್ ಬರೆಯುವುದು ಅಥವಾ ನಂಬಿಕೆಸ್ಥರೊಂದಿಗೆ ಮಾತನಾಡುವುದು ಅವರಿಗೆ ಸಹಾಯ ಮಾಡುತ್ತದೆ. ಅವರ ಮನಸ್ಸಿನಲ್ಲಿರುವ ಜ್ವಾಲಾಮುಖಿ ಸ್ಫೋಟಿಸುವ ಬದಲು ಸಣ್ಣ ಸಣ್ಣದಾಗಿ ಉಗಿಯನ್ನು ಹೊರಹಾಕುವುದನ್ನು ಅವರು ಕಲಿಯಬೇಕು. ಪಲಾಯನವಾದದ ಗುಣವನ್ನು ಅವರು ತಮ್ಮ ಸೃಜನಶೀಲತೆಗೆ ಬಳಸಿಕೊಳ್ಳಬೇಕು. ಅವರ ಕಲ್ಪನಾ ಲೋಕವನ್ನು ಅವರು ಕಲೆ, ಸಂಗೀತ, ಬರವಣಿಗೆ ಅಥವಾ ನಟನೆಯಂತಹ ಕ್ಷೇತ್ರಗಳಲ್ಲಿ ವ್ಯಕ್ತಪಡಿಸಿದರೆ ಅವರು ಅದ್ಭುತಗಳನ್ನು ಸೃಷ್ಟಿಸಬಲ್ಲರು. ತಮ್ಮ ಕನಸಿನ ಲೋಕದಿಂದ ಓಡಿಹೋಗುವ ಬದಲು ಆ ಲೋಕವನ್ನೇ ವಾಸ್ತವದಲ್ಲಿ ನಿರ್ಮಿಸುವ ಶಕ್ತಿ ಅವರಿಗಿದೆ. ಭಾವನಾತ್ಮಕ ಬಲಿಪಶು ಮನಸ್ಥಿತಿಯಿಂದ ಹೊರಬರಲು ಅವರು ತಮ್ಮ ಜೀವನದ ಜವಾಬ್ದಾರಿಯನ್ನು ತಾವೇ ತೆಗೆದುಕೊಳ್ಳಬೇಕು. ಬೇರೆಯವರನ್ನು ದೂಷಿಸುವುದನ್ನು ನಿಲ್ಲಿಸಿ ತಮ್ಮ ಶಕ್ತಿಯನ್ನು ಅರಿತುಕೊಳ್ಳಬೇಕು. ನಾನು ನನ್ನ ಜೀವನದ ನಾಯಕ ಎಂಬ ಭಾವನೆಯನ್ನು ಅವರು ಬೆಳೆಸಿಕೊಳ್ಳಬೇಕು.
ನೋಡಿದ್ರಲ್ಲ ಸ್ನೇಹಿತರೆ, ಮೀನರಾಶಿಯವರ ಆಳದ ಸಮುದ್ರದಲ್ಲಿ ಮುತ್ತುಗಳಿದ್ದರೂ ಅಪಾಯಗಳು ಇದ್ದವೆ. ಅವರ ಅತಿದೊಡ್ಡ ದೌರ್ಬಲ್ಯವೇ ಅವರ ಅತಿದೊಡ್ಡ ಶಕ್ತಿಯು. ಅವರ ಸಹಾನುಭೂತಿ, ಕಲ್ಪನಾಶಕ್ತಿ ಮತ್ತು ನಿಸ್ವಾರ್ಥ ಪ್ರೀತಿಗೆ ಸರಿಸಾಟಿಯೇ ಇಲ್ಲ. ಅವರು ತಮ್ಮನ್ನು ತಾವು ಅರ್ಥ ಮಾಡಿಕೊಂಡು ತಮ್ಮ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿದರೆ ಅವರನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಈ ವಿಡಿಯೋ ನಿಮಗೆ ಮೀನರಾಶಿಯವರನ್ನು ಹೊಸ ದೃಷ್ಟಿಕೋನದಿಂದ ನೋಡಲು ಸಹಾಯ ಮಾಡಿದೆ ಎಂದು ಭಾವಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಮೀನರಾಶಿಯವರ ಯಾವ ಗುಣ ನಿಮ್ಮನ್ನು ಹೆಚ್ಚು ಆಶ್ಚರ್ಯಗೊಳಿಸಿತು ಎಂಬುದನ್ನು ಕಾಮೆಂಟ್ ವಿಭಾಗದಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ, ನಿಮಗೆ ಒಳ್ಳೆಯದಾಗಲಿ.